ಖಂಡಿತ, ನೀವು ನೀಡಿದ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ. ಹನ್ನೆರಡನೇ ಸೀಸನ್ ಬಿಗ್ ಬಾಸ್ ವಿನ್ನರ್ ಆಗಿ ಗಿಲ್ಲಿ ನಟ ಹೊರಹೊಮ್ಮಿದ್ದಾರೆ. ಇದೀಗ ಸಂದರ್ಶನವೊಂದರಲ್ಲಿ ಗಿಲ್ಲಿ ನಟ ಮಾತನಾಡಿರುವ ವಿಡಿಯೋವೊಂದು ವೈರಲ್ ಆಗಿದೆ. ಇದರಲ್ಲಿ ಗಿಲ್ಲಿ ತಮ್ಮ ಮೊದಲ ಪೇಮೆಂಟ್ ಬಗ್ಗೆ ಮಾತನಾಡಿರುವ ವಿಡಿಯೋವೊಂದು ವೈರಲ್ ಆಗಿದೆ. ಹನ್ನೆರಡನೇ ಆವೃತ್ತಿಯ ಬಿಗ್ ಬಾಸ್ ಫಿನಾಲೆಯಲ್ಲಿ ಗಿಲ್ಲಿ ನಟ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಫೈನಲ್ನ ಅಂತಿಮ ಸುತ್ತಿನಲ್ಲಿ ಗಿಲ್ಲಿ, ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ರೇಸ್ನಲ್ಲಿದ್ದರು. ಆರಂಭದಿಂದಲೂ ಪ್ರಶಸ್ತಿ ಗೆಲ್ಲುವ ನೆಚ್ಚಿನ ಸ್ಪರ್ಧಿಯಾಗಿ ಗುರುತಿಸಿಕೊಂಡಿದ್ದ ಗಿಲ್ಲಿ ನಟ ಸಾಕಷ್ಟು ಕಡುಬಡತನ ಹಿನ್ನೆಲೆಯಿಂದ ಬಂದು ತನ್ನ ಪ್ರತಿಭೆ ಮೂಲಕವೇ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ಕೆಲ ದಿನಗಳ ಹಿಂದೆ ಅನುಶ್ರೀ ಅವರ ಜತೆಗಿನ ಸಂದರ್ಶನವೊಂದರಲ್ಲಿ ಗಿಲ್ಲಿ ನಟ ತಮ್ಮ ಮೊದಲ ಪೇಮೆಂಟ್ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಆರಂಭದ ದಿನಗಳನ್ನು ಗಿಲ್ಲಿ ನಟ ಮೆಲುಕು ಹಾಕಿದ್ದಾರೆ. ಇನ್ನು ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಹಾ ರಿಯಾಲಿಟಿ ಶೋನಲ್ಲಿ ನಟಿಸಿದ್ರೆ ಹಣ ಸಿಗುತ್ತೆ ಎನ್ನುವ ವಿಷಯವೇ ಗಿಲ್ಲಿ ನಟನಿಗೆ ಗೊತ್ತಿರಲಿಲ್ಲ ಎಂದು ಅನುಶ್ರೀ ಹೇಳಿದಾಗ ಈ ಬಗ್ಗೆ ಮೊದಲ ಸಲ ಗಿಲ್ಲಿ ತನ್ನ ಅನುಭವ ಹಂಚಿಕೊಂಡರು. ಕಾಮಿಡಿ ಕಿಲಾಡಿಗಳನ್ನು ಮಾಡಬೇಕಿದ್ರೆ ತಬಲ ನಾಣಿಯವರು ಕುರುಬರಹಳ್ಳಿಯಲ್ಲಿ ಸ್ಕಿಟ್ ಮಾಡಲು ಆಫರ್ ಕೊಟ್ಟಿದ್ರು. ಆದರೆ ತಮ್ಮ ತಂಡವನ್ನು ಕಟ್ಟಿಕೊಂಡು ಹೋಗಿ ಸ್ಕಿಟ್ ಮಾಡಲು ಸಾಧ್ಯವಿಲ್ಲ ಅಂತ ಸುಮ್ನಾದೆ. ಈ ರೀತಿ ಎಂಟು ಒಂಬತ್ತು ಕಾರ್ಯಕ್ರಮಗಳು ಮಿಸ್ ಆದ್ವು. ಮಿಮಿಕ್ರಿ ಸಾಗರ್ ಒಮ್ಮೆ ಕಾಲ್ ಮಾಡಿ ಹೊಸದುರ್ಗದಲ್ಲಿ ಒಂದು ಇವೆಂಟ್ ಇದೆ, ನಿನಗೆ ಹತ್ತು ಸಾವಿರ ಪೇಮೆಂಟ್ ಓಕೆನಾ ಅಂದ. ಅದನ್ನು ಕೇಳಿ ಶಾಕ್ ಆದೆ. ಅದು ನನ್ನ ಮೊದಲ ಪೇಮೆಂಟ್ ಎಂದು ಗಿಲ್ಲಿ ಹೇಳಿದ್ದಾರೆ. ಇದೀಗ ಬಿಗ್ ಬಾಸ್ ಚಾಂಪಿಯನ್ ಆದ ಗಿಲ್ಲಿ ಐವತ್ತು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ.